ನಮಸ್ತೆ ಸ್ನೇಹಿತರೆ, ಈಗ ವಿಶೇಷವಾದ ಮಾಹಿತಿ ಯಾರೂ ಸಹ ನಿಮಗೆ ಎಲ್ಲೂ ತಿಳಿಸ್ಕೊಟ್ಟಿರೋದಿಲ್ಲ. ನನ್ನ ಗಂಟ್ಲು ಸ್ವಲ್ಪ ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಆದಷ್ಟು ಪ್ರಯತ್ನ ಪಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಪಿತೃಪಕ್ಷ ನಡೀತಾ ಇದೆ ಈಗ. ಏನು 15 ದಿವಸ ಇದೆ ಈ ಹುಣ್ಣಿಮೆಯಿಂದ ನಮಗೆ ಈಗ ಬರುವಂಥ ಅಮಾಸೆವರೆಗೂ 15 ದಿವಸದಲ್ಲಿ ಪಿತೃಪಕ್ಷ ಮಾಡ್ತೀವಿ ನಾವು. ಈ ಪಿತೃಪಕ್ಷ ಎಂತಕ್ಕೆ ಮಾಡ್ತೀವಿ, ಅದರಿಂದ ಆಗೋ ಉಪಯೋಗ ಏನು, ಅದರಿಂದ ಇರುವಂತಹ ಲಾಭ ನಷ್ಟಗಳೇನು, ಅದನ್ನ ಎಂತಕ್ಕೆ ಮಾಡಬೇಕು ಅಂತಾನೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಎಷ್ಟೋ ವರ್ಷ ಜನ ಹುಟ್ಟುಬಿಟ್ಟಿದ್ದಾರೆ, ಸತ್ತೋಗ್ಬಿಟ್ಟಿದ್ದಾರೆ. ಸತ್ತೋಗೋ ಅಷ್ಟರಲ್ಲೂ ಸಹ ತಿಳ್ಕೊಂಡಿಲ್ಲ. ಅದನ್ನ ತಿಳ್ಕೊಳ್ದಿರ ಸತ್ತೋಗ್ಬಿಟ್ಟು ಅವ್ರಿಗೂ ಸಹ ಪಿತೃಪಕ್ಷ ಮಾಡ್ಕೊಂತ ಇರ್ತಾರೆ. ಈ ಪರಿಸ್ಥಿತಿ ತಲುಪಬಾರ್ದು. ನಮ್ಮ ಹಿರಿಯರುಗಳು, ನಮ್ಮ ಪೂರ್ವಜರು ಏನೆಲ್ಲ ಮಾಡಿರ್ತಾರೆ, ಅದರಿಂದ ವೈಜ್ಞಾನಿಕ ಕಾರಣ ಇರ್ತದೆ. ಅದನ್ನ ಈ ಮೂಢನಂಬಿಕೆಗೆ ತಿರುಗಿಸ್ಬಿಟ್ಟು ಅದರಿಂದ ದುಡ್ಡು ಮಾಡೋದಕ್ಕೆ, ನಮ್ಮನ್ನ ಎದುರಿಸೋದಕ್ಕೆ, ನಮ್ಮನ್ನ ಬಲಹೀನರಾಗಿ ಮಾಡೋದಕ್ಕೆ, ಮೂಢನಂಬಿಕೆನಲ್ಲಿ ತಗೊಂಡೋಗೋದಕ್ಕೆ ಅತಿ ಹೆಚ್ಚು ಪ್ರಯತ್ನಗಳು ನಡೀತಾ ಇರ್ತದೆ. ನಾವು ಅದಕ್ಕೆ ಬಲಿ ಆಗ್ತಾನೆ ಇರ್ತೀವಿ. ಇದನ್ನು ನಾವು ಈ ರೀತಿ ತಿಳ್ಕೊಳ್ಳೋದ್ರಿಂದ ಖಂಡಿತ ನಾವು ನಮ್ಮ ಬದುಕಿನಲ್ಲಿ ಬದಲಾವಣೆ ಬರ್ತದೆ, ಅದರಿಂದ ಮುಂದೆ ಸಾಕ್ತೀವಿ. ನೋಡಿ, ಪ್ರತಿಯೊಂದು A to Z ಎಲ್ಲ ತಿಳಿಸ್ಕೊಡ್ತೀವಿ. ನೋಡಿ, ಈಗ ಪಿತೃಪಕ್ಷ ಎಂತಕ್ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಈಗ ನೋಡಿ, ನಮ್ಮ ಹಿರಿಯರುಗಳು ಅಂತಂದ್ರೆ ನಮಗೆ ನಾವಿವತ್ತೇ ನಾವು ಬದುಕ್ತಾ ಇದ್ದೀವಿ, ಅದು ಅವರಿಂದ ಬಂದಿರುವಂತ ಕೊಡುಗೆ. ನಾವು ಅವರಿಂದ ನಾವು ಬಂದಿದ್ದೀವಿ ಅಲ್ವಾ? ಅವರಿಂದ ಬಂದಿದ್ದೀವಿ ಅಂದ್ಮೇಲೆ ಅವ್ರಿಗೆ ನೆನಪಿಗೋಸ್ಕರ ಅವ್ರನ್ನ ನಾವು ನೆನೆಸ್ಕೊಂಡ್ರೆ ತಾನೇ ಇಂಥವ್ರು ಬಾಳಿದ್ರು ಬದುಕಿದ್ರು ಅಂತಂದ್ಬಿಟ್ಟು ನಾವು ಮುಂದಿನ ಜನ್ರೇಷನ್ಗೆ ಹೇಳ್ಕೊಡೋದಕ್ಕೆ ಸಾಧ್ಯ ಅಲ್ವಾ? ನೋಡಿ, ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಅಂತಂದ್ಬಿಟ್ಟು ನಾವೇನ್ ಮಾಡ್ತೀವಿ, ಅದನ್ನ ನಾವು ಇದನ್ನ ಮಾಡ್ತೀವಿ ಪೂಜೆ. ನೋಡಿ, ಇದನ್ನ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ ನಾವು, ತುಂಬಾ ಚೆನ್ನಾಗಿ ನನಗೆ ಜ್ಞಾಪನ ಇದೆ. ಇವಾಗಿನ ದಿನ ನಮ್ಮ ಹಿರಿಯರುಗಳು ಯಾರು ಅಂತ ತೋರಿಸ್ಬೇಕು ಅಂದ್ರೆ ನಮ್ಗೆ ನೋಡಿ, ಈಗ ನಮ್ಮ ಅಜ್ಜಿ ಫೋಟೋ ಇದೆ, ನಮ್ಮ ಅಜ್ಜಿ ತಾತ ಫೋಟೋ, ಅವ್ರು ಸತ್ತಿರೋ ದಿನಾಂಕ ಗೊತ್ತಿದೆ. ಅವ್ರ ಅಜ್ಜಿದು ಅಥವಾ ಅವರಪ್ಪ ಅಮ್ಮಂದು ಫೋಟೋ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಫೋಟೋ ಇಲ್ಲ ಅಥವಾ ಏನೂ ಇಲ್ಲ. ಅದು ಇಲ್ದೇ ಇರೋಂಥ ಸಂದರ್ಭದಲ್ಲಿ ನಾವು ಅವ್ರನ್ನ ಹೆಸರು ಹೇಳ್ತಾ ಇದ್ವಿ. ನೋಡಿ, ಯಾವ ರೀತಿ ಹೆಸರು ಹೇಳ್ತಿದ್ವಿ ಅಂದ್ರೆ, ನೋಡಿ, ನಮ್ಮ ಮನೇಲಿ ಒಂದು ಪಾಪು ಇದೆ, ಏ ಲಿಖಿಲ ಬರೀಲಿ. ನೋಡಿ, ಇವನು ನಮ್ಮ ತಂಗಿ ಮಗ, ನಮ್ಮ ಇವನು ತುಂಬಾ ಸಣ್ಣ ಹುಡುಗ, ಇವನಿಗೆ ಗೊತ್ತಿಲ್ಲ. ಈಗ ನಮ್ಮ ಅಮ್ಮನ್ನ, ನಮ್ಮಜ್ಜಿ ಈ ತರ ಕೂತ್ಕೊಳ್ಳೋ, ನಮ್ಮಮ್ಮ ಕೂತಿರಂಗೆ. ಈಗ ನಮ್ಮ ಅಮ್ಮನ್ ಕೇಳದ, ಅಮ್ಮ ನಿಮ್ಮ ಅಮ್ಮನ ಹೆಸರೇನು, ನಿಮ್ಮ ಅಪ್ಪನ ಹೆಸರೇನು, ಅವರ ಅಪ್ಪನ ಹೆಸರೇನು, ಮುನಿಯಪ್ಪರ ಅವ್ರ ಅಮ್ಮನ ಹೆಸರೇನು, ರೇವಮ್ಮ.
ಪಾರ್ವತಮ್ಮ, ಮುನಿಯಪ್ಪ, ನಿಂಗಪ್ಪ, ರೇವಮ್ಮ.
ಅವರಮ್ಮ ಅವ್ರ ಅಪ್ಪನ ಹೆಸರು ಹೇಳು. ಈಗ ನನ್ನನ್ನು ತೋರಿಸಿ ನೋಡಿ, ನನಗೆ ನಮ್ಮ ಅಪ್ಪ ಅಮ್ಮನ ಹೆಸರು ಗೊತ್ತು, ನಮ್ಮ ಅಜ್ಜಿ ಹೆಸರು ಗೊತ್ತು. ಅವ್ರು ಇನ್ನೊಂದ್ ತಲೆಮಾರು, ಅಮ್ಮಮ್ಮ ಅಂದ್ರೆ ಇನ್ನೊಂದ್ ತಲೆಮಾರು ಹೆಸರು ಗೊತ್ತು. 3 ತಲೆಮಾರು ಮೇಲೆ 4 ತಲೆಮಾರು ಮೇಲೆ ಹೆಸರು ಮೇಲೆ ಯಾರಿಗೂ ಗೊತ್ತಿಲ್ಲ, ಅವ್ರು ಹೆಂಗಿದ್ರು ಅಂತ ಗೊತ್ತಿಲ್ಲ. ಇವತ್ತೊಂದ್ ದಿನ ಫೋಟೋ ಇದೆ, ಫೋಟೋ ಇರೋದ್ರಿಂದ ನಾವ್ ಹೇಳ್ತಾ ಇದೀವಿ. ಹಿಂದೆ ಅವಾಗ ನಮ್ಮ ಅಜ್ಜಿ ಏನ್ ಮಾಡೋದು, ಕುಂಡಿಸ್ಕೊಂಡು ಈ ತರ ಮಗು ಇದ್ದಾಗ ನನ್ನನ್ನ ನೋಡಪ್ಪ, ನಿಮ್ಮ ಅಜ್ಜಿ ಹೆಸರು ಹೇಳು, ನಿಮ್ ತಾತನ ಹೆಸರು ಹೇಳು, ನಿಮ್ ಚಿಕ್ಕಪ್ಪ ಸತ್ತ ಅವನ ಹೆಸರು ಹೇಳು, ನಿಮ್ಮ ಅಕ್ಕ ಸತ್ತೋಗಿಲ್ಲ ಅವಳ ಹೆಸರು ಹೇಳು, ನಿಮ್ಮ ಮಾವ ಸತ್ತೋಗಿದ್ದ ಅವನ ಹೆಸರು ಹೇಳು, ಎಲ್ಲಾರ ಹೆಸರು ಹೇಳ್ಬಿಟ್ಟು ಏನ್ ಮಾಡೋರು, ಈಗ ನಮ್ಗೆ ಧೂಪ ಹಾಕ್ಸೋರು. ಹೇಳ್ಬಿಟ್ಟು ನೆಕ್ಸ್ಟ್ ಏನ್ ಮಾಡೋರು, ನಮ್ಗೆ ಚಿಕ್ಕ ಹುಡುಗ ಈಗ ಮಗು ಜನರೇಷನ್ ನಾವು ಕೊಡ್ಬೇಕೀಗ. ಈ ಮಗುಗೆ ನಾವ್ ಯಾರು, ನಮ್ಮ ನಮ್ಮ ಕುಟುಂಬದ ಆಹಾರ ಪದ್ಧತಿ ಏನು, ನಾವ್ ಯಾವ ರೀತಿ ಉಡುಗೆ ತೊಡುಗೆ ಹಾಕ್ತಿದ್ರು ನಮ್ಮ ಅಜ್ಜಿ ತಾತ, ಅವ್ರೇನೆಲ್ಲ ಹವ್ಯಾಸ ಮಾಡ್ತಿದ್ರು, ಅವ್ರೇನೆಲ್ಲ ತಿಂತಾ ಇದ್ರು, ಅದನ್ನೇ ನೀನ್ ತಿನ್ಬೇಕಪ್ಪ ಅಂದ್ಬಿಟ್ಟು ಏನ್ ಮಾಡೋರು, ನಮ್ಗೆ ಇಲ್ಲಿ ಊಟ ಇಕ್ಕಿರ್ತಾರೆ ಶಾಂಪಲ್ಗೆ. ನೋಡಿ ಈಗ ಇಲ್ಲಿ ತೋರಿಸಿ, ಈಗ ಇಲ್ಲಿ ನೋಡಿ ಅವ್ರು ಹಾಕ್ತಿದ್ ಬಟ್ಟೆ ಕಾಟನ್ ಬಟ್ಟೆಗಳು, ಪಂಚೆಗಳ ತರ ಪಂಚೆ ಇಕ್ಕಿದೀವಿ. ನೆಕ್ಸ್ಟ್ ಬಂದು ಸ್ವೀಟ್ಸ್ಗಳು ನಾರ್ಮಲ್ ಆಗಿ ಇಕ್ಕಿರ್ತೀವಿ. ಕೆಲವ್ರ ಮನೇಲಿ ಒಬ್ಬಟ್ಟು, ಕರ್ಜಿಕಾಯಿ, ಕಜಾಯ ಅವ್ರು ಏನೇನ್ ಮಾಡಿರ್ತಾರೆ ಅದನ್ನ ಇಟ್ಟಿರ್ತಾರೆ. ನೋಡಿ ಈಗ ನಮ್ಮ ತಾತ ಒಬ್ಬ ಬೀಡಿ ಸೇತಿದ್ದ, ಒಂದ್ ಅಜ್ಜಿ ನಶೆ ಹಾಕ್ತಿದ್ರು, ಇನ್ನೊಬ್ರು ಸಿಗರೇಟ್ ಸೇತಿದ್ರು ಅಥವಾ ಡ್ರಿಂಕ್ಸ್ ಮಾಡ್ತಿದ್ರು ಅಂದ್ರೆ ಅವ್ರು ಡ್ರಿಂಕ್ಸ್ ಇಕ್ಕಿರ್ತಾರೆ. ಮತ್ತೆ ನೋಡಿ ಊಟ ಬಂದ್ರೆ ಮುದ್ದೆ. ಈಗ ನಮ್ ಕರ್ನಾಟಕ, ಸೌತ್ ಇಂಡಿಯಾ, ನಾವು ಬೆಂಗಳೂರಲ್ಲಿ ಇದೀವಿ. ನಮ್ಮ ಅಜ್ಜಿ ತಾತ ಎಲ್ಲ ಏನ್ ತಿಂತಿದ್ರು ಅಂದ್ರೆ ನೋಡಿ ನಾಟಿ ಕೋಳಿ ಸಾರು, ಕಬಾಬು, ಮೊಟ್ಟೆ, ಮತ್ತೆ ಒಂದು ಬಳ್ಳಿಯ, ಒಂದು ಪಲ್ಯ, ಒಂದು ಉದ್ದಿನೊಡೆ, ಈ ತರ ನಮ್ಮ ಮನೆಗೆ ಅನುಕೂಲ ತಕ್ಕನ ಇಕ್ಕಿದೀವಿ. ಈಗ ನೋಡಿ ಈ ಹುಡುಗಂಗೆ ಈ ಮಗುಗ್ ತೋರಿಸ್ಬೇಕು. ಈಗ ಪಾಶ್ಚಾತ್ಯತ ಪದ್ಧತಿ ಪ್ರತಿ 50 ಕಿಲೋಮೀಟರ್ 100 ಕಿಲೋಮೀಟರ್ ಆಹಾರ ಪದ್ಧತಿ ಚೇಂಜ್ ಆಗ್ತಾ ಇರ್ತದೆ. ಈಗಿನ ಬೆಳೆಯುವಂತ ಹುಡುಗರುಗಳು ಇಲ್ಲಿರ್ಬೋದು, ಹೊರದೇಶಕ್ಕೆ ಹೋಗ್ಬೋದು, ಎಲ್ ಬೇಕಾದ್ರೂ ಹೋಗ್ಬೋದು. ಆದ್ರೆ ಇವರ ದೇಹದಲ್ಲಿ ಇವತ್ತು ನಾನಿದ್ದೀನಿ ಅಂದ್ರೆ ನಮ್ಮ ತಂಗಿ ಮಗನಿದ್ದಾನೆ ಅಂದ್ರೆ ಇವನ್ ದೇಹದಲ್ಲಿ 7 ತಲೆಮಾರು ಮಿನಿಮಮ್ ಅಂದ್ರೆ 7 ತಲೆಮಾರು ಅಂತ ಹೇಳ್ತಾರೆ. 7 ತಲೆಮಾರಿನ ಜೀನ್ಸ್ ಇದೆ. ಈ ಮೂಗು ನಮ್ಮ ಅಜ್ಜಿದೋ ನಮ್ಮ ತಾತಂದ ಯಾರ್ದೋ ಒಬ್ರದ್ದಾಗಿರ್ತದೆ, ಈ ಹೇರ್ ಸ್ಟೈಲ್ ಒಬ್ರದ್ದಾಗಿರ್ತದೆ, ಇವನ್ ದೇಹದಲ್ಲಿರುವಂತ ರಕ್ತ ಆಗಿರ್ಬೋದು, ಬೇರೆ ಬೇರೆ ಅಂಗಗಳೇನಾಗಿದೆ ಅಥವಾ ಅವನಲ್ಲಿರೋ ಜೀನ್ಸ್ 7 ತಲೆಮಾರಿಂದ ಬಂದಿರ್ತದೆ. ಈ ಊಟ ತಿಂದಿದ್ರೆ, ಈ ರೀತಿ ಬಟ್ಟೆಗಳು ಹಾಕಿದ್ರೆ ಈ ಒಂದ್ ದೇಹ ಸ್ಪಂದಿಸುತ್ತೆ, ಯಾವುದೇ ಅನಾರೋಗ್ಯದಿಂದ ಮಗು ಬೆಳೆಯೋದಿಲ್ಲ. ಇದನ್ನ ನಾವು ತಿಳಿಸ್ಕೊಟ್ಟು ಈ ಊಟಗಳನ್ನ ನೀವು ತಿನ್ಬೇಕಪ್ಪ ಅಂತ ಹೇಳೋದಕ್ಕೆ ನಮ್ಮ ಊಟದ ಪದ್ಧತಿನೂ ಸಹ ತಿಳಿಸ್ಕೊಡೋದಕ್ಕೆ ಒಂದು ಸಾಧ್ಯ ಇದು. ಈ ಮಕ್ಳು ಗೊತ್ತಾಗ್ಬೇಕಲ್ಲ ನಮ್ಮ ಅಜ್ಜಿ ತಾತ ಏನ್ ತಿಂತಿದ್ರು ಅಂತ, ಅದನ್ನ ತಿಂದ್ರೆ ಈ ಮಗು ನೋಡಿ ಈಗ ಇವನೊಂದು 10-12 ವರ್ಷ ಅವನಿಗೆ, 10 ವಯಸ್ಸು ಅವನಿಗೆ, ಇವನೇನಾದ್ರೂ ಇಮಿಡಿಯೇಟ್ ಆಗಿ ಪಿಜ್ಜಾನೋ ಬರ್ಗರೋ ಜ್ಯೂಸೋ ಅಥವಾ ಅತಿ ಹೆಚ್ಚು ಬಾಯ್ಲ್ಡ್ ಫ್ರೈಡ್ ಆಗಿರೋ ಚೈನೀಸ್ ಫುಡ್ಗಳು ತಿಂದ್ರೆ ಇವನ್ ದೇಹ ರಿಜೆಕ್ಟ್ ಮಾಡುತ್ತೆ. ಈ ಮಗುಗೆ ಕ್ಯಾನ್ಸರ್ ಬರ್ಸ್ಬೋದು, ಅನಾರೋಗ್ಯ ಬರ್ಸ್ಬೋದು, ಅಥವಾ ಬೇರೆ ಬೇರೆ ಕಾಯಿಲೆಗಳನ್ನ ಬರ್ಸಿ ಈ ಮಗುನ ಕೊಲ್ಲುತ್ತೆ. ಮತ್ತೆ ಈ ಮಗು ಇದೇ ರೀತಿ ಊಟ ತಿಂದಾಗ ಮತ್ತೆ ಈ ಜೀನ್ ಹೊಂದ್ಕೊಳ್ಳುತ್ತೆ. ನಮ್ಮ ದೇಹದ ರಕ್ತ ಹರಿತಾ ಇರೋದು ಮಾಂಸಗಳೆಲ್ಲ ಅದೆಲ್ಲ ಕೆಲಸ ಏನ್ ಮಾಡ್ತಾ ಇದೆ, ನಮ್ಮ ಪೂರ್ವಜರ ರಕ್ತ ನಮ್ಗೆ ನೋಡಿ, ನಮ್ಮ ಅಜ್ಜಿ ತಾತೆಯಿಂದ ನಮ್ಮ ಅಮ್ಮಂಗೆ, ನಮ್ಮ ಅಮ್ಮನಿಂದ ನಮ್ಗೆ, ನಮ್ಮಿಂದ ಈಗ ನೋಡಿ ಈ ಮಗು ಈ ರೀತಿ ನೆಕ್ಸ್ಟ್ ಜನರೇಷನ್ ನೆಕ್ಸ್ಟ್ ಜನರೇಷನ್ ಮುಂದೆ ಹೋಗ್ತಾ ಇರ್ತದೆ. ನಡೀನೆ ಕೆಲಸ ಸಾಕು. ಈಗ ನೋಡಿ ಇನ್ನ ಮುಂದೆ ಮುಂದೆ ಈಗ ನಾವೇನ್ ಮಾಡ್ತಾ ಇದೀವಿ, ಈಗ ಪೂಜೆ ಎಲ್ಲ ಮಾಡ್ತೀವಿ. ಪೂಜೆ ಎಲ್ಲ ಹಾಕಿ ಬಾಗ್ಲಾಕ್ತಿವಿ. ಬಾಗ್ಲಾಕಿ ಇವ್ರು ನಮ್ಮ ಹಿರಿಯರು ಬರ್ತಾರೆ. ನಮ್ಮ ಹಿರಿಯರು ಬಂದ್ಬಿಟ್ಟು ನಾವು ಬಾಗ್ಲಾಕದ್ಮೇಲೆ ಬಂದು ತಿನ್ಕೊಂಡು ಹೋಯ್ತಾರೆ ಅಂತ ಒಂದು ಮೂಢನಂಬಿಕೆ. ಮೂಢನಂಬಿಕೆನೋ ನಂಬಿಕೆನೋ ಒಟ್ನಲ್ಲಿ ಅದೊಂದು ಪದ್ಧತಿ ನಾವು ಮಾಡ್ತೀವಿ. ಮಾಡಿ ಬಂದ ತಕ್ಕನಂಗೆ ಊಟ ಸಪ್ಪೆ ಆಗಿರ್ತದೆ ಅಂತೀವಿ, ಇನ್ನೊಂದು ಮತ್ತೊಂದು ಹೇಳ್ತೀವಿ. ಅದೇನಾರ ಆಗಿರ್ಲಿ ಅದು ನಮಗೆ ಬೇಡದೇ ಇರೋದು. ಆದ್ರೆ ನಾವು ಹಿರಿಯರಿಗೆ ಕೃತಜ್ಞತೆ ಭಾವ ತಲುಸ್ಬೇಕಂದ್ರೆ ತಲುಪಿಸ್ಲೇಬೇಕು. ಈ ರೀತಿ ಒಂದ್ಸತಿ ನೆನೆಸ್ಬೇಕು ತಾನೆ, ನಾವು ಅವರಿಂದ ಬಂದಿದ್ವಿ ತಾನೆ, ಅದರಿಂದ ಇದನ್ನ ನಾವು ತಿಳಿಸ್ಕೊಡ್ಲೇಬೇಕು. ಇದೆಲ್ಲ ಹೇಗ್ ಸಾಧ್ಯ, ನಾವು ಅದನ್ನ ತಿಳಿಸ್ಕೊಳ್ದಿರೋ ಮುಂದೆ ಹೋಗ್ಬೋದಲ್ಲ ನೋಡಿ. ಅದಕ್ಕೋಸ್ಕರನೇ ನೋಡಿ ಗಾಂಧಿ ಜಯಂತಿ ಮಾಡ್ತೀವಿ. ಗಾಂಧಿ ಜಯಂತಿ ಮಾಡ್ಲಿಲ್ಲ ಅಂದ್ರೆ ಒಂದ್ 10 ವರ್ಷ ಮಾಡ್ಲಿಲ್ಲ ಅಂದ್ರೆ ಗಾಂಧಿ ಜಯಂತಿನೇ ಗೊತ್ತಿಲ್ಲ ಅಲ್ವಾ. ಮೊನ್ನೆ ತಾನೇ ಟೀಚರ್ಸ್ ಡೇ ಮಾಡ್ದೋ, ಏನು ನಮ್ಮ ಸರ್ದಾರ್ ಇವ್ರದ್ದು ರಾಧಾಕೃಷ್ಣ ಅವ್ರದ್ದು, ಅವರ ನೆನಪಿಗೆ ಟೀಚರ್ಸ್ ಡೇ ಆಚರಿಸಿದ. ಇವ್ರ ಬರ್ತಡೇ ದಿವಸ ಟೀಚರ್ಸ್ ಡೇ ನೋಡಿ, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಶ್ರೀರಾಮ್ ಜಯಂತಿ ಮಾಡ್ತಿರ್ತಾನೆ, ಕೃಷ್ಣ ಜನ್ಮಾಷ್ಟಮಿ, ಗಣೇಶನ ಏನು ಹಬ್ಬ ಮಾಡ್ದೋ ಮೊನ್ನೆ, ಏನೋ ಗಣೇಶನ ನೆನ್ಸ್ಕೊಳ್ಳೋದಕ್ಕೆ. ನಾವೇನೂ ಮಾಡದಿರ ಹೋದ್ರೆ ನಮ್ಮ ಹಿರಿಯರು ನೆನ್ಸೋದಂಗೆ. ಅದಕ್ಕೋಸ್ಕರ ಈ ಪಿತೃಪಕ್ಷ ಎಲ್ಲಾರು ಒಂದೊಂದ್ ತಿಂಗಳು ಯಾವಾಗ ಯಾವಾಗೋ ಸತ್ತಿರ್ತಾರೆ, ಎಲ್ಲಾರನ್ನೂ ಸಹ ಒಂದು ಜೊತೆ ಒಂದ ಕೂರ್ಸಿ ಅವ್ರನ್ನ ನೆನೆಸ್ಕೊಂಡ್ರೆ ನಮ್ಮ ಹಿರಿಯರಿಗೆಲ್ಲ ಗೊತ್ತಾಗುತ್ತೆ ಅಂತ. ಈಗ ನೋಡಿ, ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಎಲ್ಲ ಮದುವೆ ಆಗಿರ್ತಾರೆ, ಬೇರೆ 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 ಊರುಗಳಿಗೆ ಹೋಗಿರ್ತಾರೆ. ಅವ್ರನ್ನೆಲ್ಲ ಒಂತ ಕೂಡಾಕ್ಬೇಕಲ್ಲ, ಒಂತ ಕೂಡಾಕಿ ಎಲ್ಲಾ ಮಕ್ಳ ಜೊತೆ ಸಂತೋಷವಾಗಿ ಅವ್ರ ಜೊತೆ ಊಟ ತಿನ್ಕೊಂಡು ಕಷ್ಟ ಸುಖಗಳು ಆಗೋಗುಗಳನ್ನ ಬಯಸ್ಕೊಂಡು ಸಣ್ಣ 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 ಮನಸ್ತಾಪಗಳು ಹೋಗಿರ್ತದೆ. ನೋಡಿ, ನಮ್ಮ ಹಿರಿಯರುಗಳು ಪೂರ್ವಜರುಗಳು ಎಷ್ಟು ಅನ್ಯೋನ್ಯವಾಗಿ ಬದುಕಿದ್ರು, ತುಂಬಿ ಕುಟುಂಬದಲ್ಲಿ ಬದುಕಿದ್ರು, ಎಲ್ಲಾರು ಇಷ್ಟೊಂದ್ ಜನ 10-12 ಜನ ಮಕ್ಕಳನ್ನ ಬೆಳೆಸಿದ್ರು. ನೀವಿರೋ ಅಕ್ಕ ತಂಗಿ ಅಣ್ಣ ತಮ್ಮರು ಇಬ್ಬಿಬ್ಬರೇ ಇದ್ದೀರಾ, ಆದ್ರೂ ಜಗಳ ಆಡ್ಕೊಂತ ಇದ್ದೀರಾ, ಕಿತ್ತಾಡ್ಕೊಂತ ಇದ್ದೀರಾ, ಬೆಳೆದಿರೋದು. ಇಲ್ಲಿ ಯಾರು ಶಾಶ್ವತರಲ್ಲ, ಬಂದಿದೀವಿ ಅಂದ್ಮೇಲೆ ಒಂದ್ ದಿವಸ ಸಾಯ್ತೀವಿ, ಸತ್ತ ಸಾಯೋದಂತೂ ನಿಶ್ಚಿತ. ಮಧ್ಯದ ಜಗಳ ಆಡ್ಕೊಂಡ್ ಮನಸ್ತಾಪ ಮಾಡ್ಕೊಂಡು ಹೊಂದಾಣಿಕೆಯನ್ನು ಬದ್ಕೊಂಡು ಹೋಗ್ಬೇಕು. ಒಂದ್ ದಿವಸ ನಾವು ಇದೇ ತರ ಫೋಟೋ ಹಾಕ್ಬಿಡ್ತೀವಿ, ನಮಗೂ ಪಿತೃಪಕ್ಷದ ಎಡೆ ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ಒಂತ ಸೇರಿ ನಮ್ಮ ಆತ್ಮಾವಲೋಕ ಮಾಡ್ಕೊಂಡು ನಮ್ಮ ಬದುಕನ್ನ ಬದಲಾಯಿಸ್ಕೊಬೇಕು. ಈ ರೀತಿ ಮೂಢನಂಬಿಕೆಯಲ್ಲಿ ಇರಬೇಡಿ. ಈಗ ಮೂಢನಂಬಿಕೆಗೆ ಬರೋಣ. ನೋಡಿ, ಇದನ್ನೆಲ್ಲ ತಗೊಂಡ ನಾವು ಮನೆ ಮೇಲೆ ಇಕ್ತೀವಿ, ಕಾಗೆ ತಿನ್ನುತ್ತೆ ಅಂತ. ಅದಕ್ಕೊಂದ್ ಕತೆ ಕಟ್ತಾರೆ, ಕಾಗೆ ಬ್ರಹ್ಮ ಮುಹೂರ್ತದ ಎದ್ದೇಳ್ತದೆ, ಇದನ್ನೆಲ್ಲ ತಿನ್ನುತ್ತದೆ, ನಮ್ಮ ಪೂರ್ವಜರು ಬಂದಿರ್ತಾರೆ ತಿಂತಾರೆ ಅಂತ. ಕಾಗೆ ವರ್ಷ 9 ಕಾಲನೂ ಇರ್ತದೆ, ಅವತ್ತೊಂದಿನ ಮಾತ್ರ ಕಾಗೆ ರೂಪದಲ್ಲಿ ಬಂದು ತಿನ್ನಲ್ಲ. ಅದ್ರ ಹಿಂದೆ ಇರುವಂತ ಸೈನ್ಸ್ ತಿಳ್ಕೊಳ್ಳೋಣ ಈಗ. ಇದು ಯಾರೂ ಸಹ ಭೂಮಿ ಮೇಲೆ ನಿಮ್ಗೆ ಹೇಳ್ಕೊಟ್ರೆ ಚಾನ್ಸೇ ಇಲ್ಲ, ಅಷ್ಟು ವೈಜ್ಞಾನಿಕ ಕಾರಣ. ಕಾಗೆ ನಾವು ತಿನ್ನೋ ಆಹಾರಗಳನ್ನ ತಿನ್ನುತ್ತೆ. ನೋಡಿ, ಹಿಂದಿನ ಕಾಲದಲ್ಲಿ ನಾವು ಕಾಡುಗಳಲ್ಲಿ ಏನು ಗುಡಿಸ್ಲುಗಳಲ್ಲಿ ಅಲ್ಲಿ ಇಲ್ಲಿ ವಾಸ ಮಾಡ್ತಿದ್ದೋ, ಅಲ್ಲಿ ಆ ವಿಷಭರಿತವಾದ ಆಹಾರಗಳು ಹಾಕಿ ಕೆಲವು ತಾಂಡಗಳನ್ನ ಸಾಯಿಸ್ತಾ ಇರೋರು, ಅಥವಾ ಯಾವ್ದಾನ ವಿಷ ಪದಾರ್ಥಗಳನ್ನ ಅದ್ರಲ್ಲಿ ಬಿದ್ದಿದ್ರೆ ಆಹಾರದಲ್ಲಿ ಕತ್ಲೆ ಟೈಮ್ಗಳಲ್ಲಿ ಅದನ್ನ ಏನ್ ತಿನ್ನೋದ್ರಿಂದ ಜನ ಸತ್ತೋಗ್ಬಿಡ್ತಿದ್ರು. ಇವ್ರು ಅದನ್ನ ಏನ್ ಮಾಡಿದ್ರು, ತಿನ್ನೋದಕ್ಕೆ ಮುಂಚೆ ಪರೀಕ್ಷೆ ಮಾಡ್ಬೇಕಲ್ಲ, ಈ ಆಹಾರ ಒಳ್ಳೇದೋ ಕೆಟ್ಟದೋ ಅಂತ. ಮೇಕೆಗೆ ತಿನ್ನಿಸ್ಬೋದು, ಅಥವಾ ಹಸುಗ್ ತಿನ್ನಿಸ್ಬೋದು, ಅಥವಾ ಬೇರೆ ಸಾಕು ಪ್ರಾಣಿ ತಿನ್ನಿಸ್ಬೋದು. ಈ ಸಣ್ಣದ ಒಂದು ಊಟ ತಿನ್ನೋದ್ರಿಂದ ಆ ಪ್ರಾಣಿಗಳೆಲ್ಲ ಸತ್ತೋಗ್ತಿದ್ವಲ್ಲ, ಆ ಪ್ರಾಣಿಗಳು ಸತ್ತೋದ್ರೆ ಆ ದೊಡ್ಡ ಲಾಸ್ ತಾನೆ. ಒಂದು ಒಂದ್ 6 ತಿಂಗಳು ವರ್ಷ ಬೆಳೆಸಿರೋ ಒಂದು ಕುರಿನೇ ಸತ್ತೋಗ್ಬಿಡ್ತು ತಿಂತು ಅಂತಂದ್ರೆ ವೇಸ್ಟ್ ಆಗುತ್ತೆ, ಮತ್ತೆ ಹಸು ಸತ್ತೋಗ್ಬಿಟ್ರೆ ವೇಸ್ಟ್ ಆಗುತ್ತೆ. ತುಂಬಾ ಸುಲಭವಾಗಿ ನಾವು ಮನುಷ್ಯರು ತಿನ್ನುವಂತ ಎಲ್ಲಾ ಪದಾರ್ಥಗಳು, ಒಂದು ಚಕ್ಲಿಯಿಂದ ಹಿಡಿದು ಕಡಲೆಪುರಿಯಿಂದ ಹಿಡಿದು ಸ್ವೀಟಿಂದ ಹಿಡಿದು ಅನ್ನ ಸಾಂಬಾರಿಂದ ಹಿಡಿದು ನಾನ್ ವೆಜ್ ಮಾಂಸದಿಂದ ಹಿಡಿದು ಪ್ರತಿಯೊಂದು ತಿನ್ನುತ್ತೆ. ಯಾವ ಪ್ರಾಣಿ ಯಾವ ಪಕ್ಷಿ ತಿನ್ನುತ್ತೆ ಅಂದ್ರೆ ಕಾಗೆ ಮಾತ್ರ ತಿನ್ನುತ್ತೆ, ಇನ್ಯಾವ ಪಕ್ಷಿನೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ಕಾಗೆಗಿಟ್ರೆ ಕಾಗೆ ತಿಂದಿ ಬದುಕು ಅಂತ ತಿಂದಿರ ಅಥವಾ ಬಿಟ್ರು ಇದಾಯ್ತು ಅಂತಂದ್ರೆ ಗಮನಿಸಿದ್ರೆ ಓ ಸಾಯೋದಿಲ್ಲ, ನಾವು ಇದನ್ನ ತಿಂದ್ರೆ ಈಗ ಸಾಯೋದಿಲ್ಲ ಅಂದ್ಬಿಟ್ಟು ಪ್ರತಿದಿನ ಕಾಗೆಗೆ ಇಟ್ಬಿಟ್ಟು ತಿನ್ನೋರು. ಕಾಲಕ್ಕೆ ತಕ್ಕನಂಗೆ ಆ ಮನೆಗಳು ಬಂತು, ಬೀಗ ಬಂತು, ಚಿಲ್ಕ ಬಂತು, ಸಪ್ರೇಟಾಗಿ ಅಡುಗೆ ಮಾಡ್ಕೊಳ್ಳೋ ತರ ಬಂತು. ಬಂದ ಕಾಲಕ್ಕೆ ತಕ್ಕನಂಗೆ ಯಾರು ಕಾಗೆಗೆ ಊಟ ಇಕ್ಕೋದಿಲ್ಲ. ಈ ನೆನಪಲ್ಲಾದ್ರೂ ಕಾಗೆಗೆ ಊಟ ಹಾಕ್ತಾ ಇರ್ತೀವಿ ಅಷ್ಟೇನೆ. ಅದರಿಂದ ಇರುವಂತ ಸೈನ್ಸು ಮನುಷ್ಯರು ಸಾಯ್ಬಾರ್ದು ವಿಷ ಗೀಷ ಭರಿತ ಆಹಾರ ತಿನ್ನೋದ್ರಿಂದ. ಆ ಕಾಗೆಗೆ ಏನೂ ಆಗ್ಲಿಲ್ಲ ಅಂದ್ರೆ ನಾವು ತಿಂತಿರೋದು ಹಿಂದೆ ನಾನು ಹೇಳ್ತಾ ಇರೋದು 1000 ವರ್ಷನೋ 2000 ವರ್ಷಕ್ಕೆ ಮುಂಚೆನೋ ಮನುಷ್ಯರು ಕಂಡ್ರೆ ಮನುಷ್ಯರು ಆಗ್ತಿರ್ಲಿಲ್ಲ. ಅವಾಗ ಕೆಲ್ಸಗಳಿಗೆ ಹೋಗೋ ಜಾಗಗಳಲ್ಲಿ ವಿಷಗಳು ಹಾಕ್ಬಿಡೋರಂತೆ ಆಹಾರ ಪದಾರ್ಥಗಳಿಗೆ. ಅದನ್ನ ತಿಂದ್ರೆ ಮನುಷ್ಯನೇ ಔಟ್ ಆಗ್ಬಿಡೋನು. ಅದಕ್ಕೆ ಟೆಸ್ಟ್ ಮಾಡೋದಕ್ಕೆ ಆ ತಂದಿರುವಂತ ಊಟ ಒಳ್ಳೇದ ಕೆಟ್ಟದ ಅಂತ ನೋಡ್ಬಿಟ್ಟು ಅಲ್ಲಿ ಕಾಗೆಗೆ ಇಟ್ಟು ತಿಂದು ಅದೇನೋ ಬದುಕಂತಂದ್ರೆ ಇವ್ರು ತಿನ್ನೋರು ನೋಡಿ. ಮತ್ತೆ ಇನ್ನೊಂದು ಒಂದು ಪಾಸಿಟಿವ್ ಏನಿದೆ ಕಾಗೆಯಲ್ಲಿ ಅಂದ್ರೆ, ಅದೊಂದೇ ತಿನ್ನೋದಿಲ್ಲ, ಏನೇ ಆಹಾರ ಸಿಕ್ಕರು ಎಲ್ಲಾರನ್ನು ಕರ್ದಿ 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 ತಿನ್ನಿಸ್ತದೆ ಅಲ್ವಾ? ಅದೇ ರೀತಿ ನಮ್ಮ ಪೂರ್ವಜರು ಇದ್ರಲ್ವಾ, ಅವ್ರಿಗೆ ಏನೇ ಒಂದು ದಾರಿಲಿ ಬರ್ತಾ ಒಂದ್ ಸ್ವಲ್ಪ ಹಣ್ಣು ತಿಂದ್ರು ಇರೋ ಬರೋ ಮಕ್ಕಳನ್ನೆಲ್ಲ ಕರೆದು ಗುಡ್ಡೆ ಹಾಕೊಂತಾನೆ ತಿಂತಿದ್ರು. ನೀವು ಸಹ ನಮ್ಮ ಹಿರಿಯರ ತರ ಸಿಕ್ಕೋದೆಲ್ಲ ನಾನು ಒಬ್ರಿಗೆ ಬಡ್ದು ಬಾಯಿಗೆ ಹಾಕೊಂಡ್ಬಾರ್ದು, ಎಲ್ಲಾರ್ಗು ಹಂಚ್ಕೊಂಡ್ ತಿನ್ಬೇಕು ಅನ್ನೋ ಮನೋಭಾವನೆ ಬೆಳೆಸ್ಕೊಳ್ಳಿ. ಕಾಗೆಯಿಂದ ಆ ಗುಣ ಕಲ್ತ್ಕೊಳ್ಳಿ. ಅಂದ್ರೆ ಕರ್ದಿ ಕರ್ದಿ ಎಲ್ಲಾರ್ಗು ನಿಮ್ಮ ಹತ್ರ ಇರೋ ಸ್ವಲ್ಪ ಪ್ರೀತಿನೇ ಎಲ್ಲಾರ್ಗು ಹಂಚಿ, ಸ್ವಲ್ಪ ಆಹಾರನೇ ಎಲ್ಲಾರ್ಗು ಹಂಚಿ ಅಂತ ಅಲ್ವಾ? ಇದು ಇದರಿಂದ ಇರುವಂತ ವೈಜ್ಞಾನಿಕ ಕಾರಣ. ಕಾಗೆ ಏನ್ ನಾವು ಊಟ ಇಕ್ತೀವಿ ಅದನ್ನ ತಿನ್ನೋದು ಕಾರಣ. ಈಗ ಮೂಢನಂಬಿಕೆಗೆ ಬರೋಣ ನೋಡಿ. ಪಿತೃಪಕ್ಷ ನೀವು ಮುರುಡೇಶ್ವರದಲ್ಲಿ ಮಾಡ್ಬೇಕು, ಕಾಶಿಯಲ್ಲಿ ಮಾಡ್ಬೇಕು, ಅಥವಾ ರಾಮೇಶ್ವರದಲ್ಲಿ ಮಾಡ್ಬೇಕು, ಅಥವಾ ತ್ರಿವೇಣಿ ಸಂಗಮದಲ್ಲಿ ಮಾಡ್ಬೇಕು, ನಾರಾಯಣ ಬಲಿ ಹಾಕ್ಬೇಕು, ಅದ್ ಮಾಡ್ಬೇಕು. ಅವಾಗ ನಿಮ್ ಪೂರ್ವಜರುಗಳು ಒಳ್ಳೆ ಜನ್ಮ ಪಡೀತಾರೆ, ಒಳ್ಳೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಅವ್ರಿಗೆಲ್ಲ ಒಳ್ಳೇದಾಗುತ್ತೆ ಅನ್ನೋದೆಲ್ಲ ಫುಲ್ಲು ವ್ಯಾಪಾರ. ಇದು ತುಂಬಾ ಮೂಢನಂಬಿಕೆ. ಇದು ಪ್ಯಾಕೇಜ್ ಇದೆ, 20,000, 15,000, 25,000, 10,000, ಇದೆಲ್ಲ ಸುಳ್ಳು. ಈಗ ನೋಡಿ, ನಮ್ಮ ಹಿರಿಯರುಗಳು, ನಮ್ಮ ಪೂರ್ವಜರುಗಳು ಯಾವತ್ತನ ನಮ್ಗೆ ಅನ್ಯಾಯ ಮಾಡ್ಬೇಕು, ಮೋಸ ಮಾಡ್ಬೇಕು, ವಂಚನೆ ಮಾಡ್ಬೇಕು, ಹಾಳಾಗೋಗ್ಬೇಕು ಅಂತ ಬಯಸ್ತಾರ? ಬಯಸಿರೋದಿಲ್ಲ. ನಾವು ಜಗತ್ತಲ್ಲಿ ಎಲ್ಲೇ ಹೋದ್ರು, ಎಷ್ಟೇ ಅಲ್ಕ ಕೆಲಸ ಮಾಡಿದ್ರು, ಎಂತ ಕಿತ್ತೋದವರಾಗಿದ್ರು, ನಾವೇನೋ ತಪ್ಪಾಯ್ತು ಅಂತ ಶರಣಾಗತಿ ಆದ್ರೆ ಕ್ಷಮಿಸುವಂತ, ಪ್ರೀತಿಯಿಂದ ಆಶೀರ್ವಾದ ಮಾಡುವಂತ ನಮ್ಮ ತಂದೆ ತಾಯಿಗಳು, ನಮ್ಮ ಹಿರಿಯರುಗಳು. ಕರೆಕ್ಟ್ ಅಲ್ವಾ? ಈಗ ನೋಡಿ, ನಮ್ಮಮ್ಮ ಇಲ್ಲಿ ಕೂತಿದ್ದಾರೆ, ನಮ್ಮಮ್ಮ ಈಗ ಬದುಕಿದ್ದಾರೆ, ನಮ್ಮಮ್ಮ ನನ್ನ ಎದುರುಗಡೆ ಇದ್ದಾರೆ ನೋಡಿ. ಈಗ ನಮ್ಮಮ್ಮ ಇರ್ಬೇಕಾದ್ರೆ ನಮ್ಮಮ್ಮನಿಗೆ ನಾನು ಕೇಳ್ಬೇಕು, ಅಮ್ಮ ನಿನ್ಗೇನೆಲ್ಲ ತಿನ್ನಕ್ಕಿಷ್ಟ ಅದನ್ನ ನಾನು ಕೊಡಿಸ್ತೀನಿ ಅಂತ ಕೊಡಿಸ್ಬೇಕು. ಅಮ್ಮ ನೀನ್ ಎಲ್ಲೆಲ್ಲ ಹೋಗಕ್ಕಿಷ್ಟ ಅಲ್ವಾ, ಅವ್ರೆಲ್ಲ ಕರ್ಕೊಂಡು ಹೋಗ್ಬೇಕು. ಅಮ್ಮ ನಿನ್ಗೇನ್ ಬೇಕು ಏನ್ ಬೇಡ ಇದನ್ ಕೇಳ್ಬೇಕು. ನಾವು ಮನೆಯಲ್ಲಿ ನಾನ್ ಬರ್ಬೇಕಾದ್ರೆ ಮನೆಯಲ್ಲಿ ನಮ್ಮಮ್ಮ ಖುಷಿ ಖುಷಿಯಿಂದ ಮಗನ್ನ ಸ್ವಾಗತ ಕೋರ್ಬೇಕು ಅಥವಾ ನಮ್ಮನ್ನ ಸ್ವಾಗತ ಕೋರ್ಬೇಕು. ಇವನ್ ಯಾಕಾನ ಬಂದೋ, ಕುಡ್ಕೊಂಡು ಅಲಿತವನೆ, ಜೂಜಾಡ್ಕೊಂಡು ಅಲಿತವನೆ, ಸಾಲ ಮಾಡ್ಕೊಂಡು ಅಲಿತವನೆ, ಅಥವಾ ಅವ್ರಿಗೆ ಅವನ್ ಮಗನ ಹೆಸರು ದಾರಿಲಿ ಹೋಯ್ತಾ ಇದ್ರೆ ಎಂತ ಮಗನ್ ಎತ್ತಿದ್ಯಮ್ಮ, ನಾಲ್ಕು ಜನ ನಿಮ್ ಮಗನ್ ನೋಡಿ ನನ್ ಮಗನ್ ಬುದ್ಧಿ ಹೇಳ್ಕೊಡ್ತಾ ಇದೀನಿ, ಏನ್ ಬೇಕು, ಎಂತ ಮಗನ್ ಎತ್ತಿದ್ಯ, ಒಳ್ಳೆ ಮಗನ್ ಎತ್ತಿದ್ಯಮ್ಮ, ದೇವರಂತ ಮಗ, ಇಂಥ ಮಗನ್ ಪಡೆದಿರೋದಕ್ಕೆ ನೀವು ತುಂಬಾ ಅದೃಷ್ಟ ಮಾಡಿದೀರಾ ಅಂತ ನಮ್ಮಮ್ಮನ್ಗೆ ಹೇಳ್ಬೇಕು. ಆ ರೀತಿ ನಾನ್ ಬದುಕಿರ್ಬೇಕು. ಅದು ನಿಮ್ಮ ತಂದೆ ತಾಯಿಗಳು ನೀವು ತೀರ್ಸುವಂತ ಋಣ, ಅವ್ರನ್ನ ನೀವು ಚೆನ್ನಾಗಿ ಇಡಬೇಕಾಗಿರೋ ಋಣ. ಅವರು ಸತ್ ಮೇಲೆ ನಮ್ಮ ಋಷಿಗಳು ಸಾಧು ಸಂತರು ಏನ್ ಹೇಳ್ತಾರೆ, 14 ದಿನನೋ 15 ದಿನನೋ ಅವರು ಇನ್ನೊಂದು ಜನ್ಮ ಪಡೆದು ಇನ್ನೊಂದು ಆತ್ಮದಲ್ಲಿ ಸೇರಿ ಅವರು ಕಾಗೆ ಆಗೋ, ಹಂದಿ ಆಗೋ, ನಳ್ಳೆ ಆಗೋ, ಎಷ್ಟೋ ಲಕ್ಷ ಪ್ರಾಣಿಗಳು ಆದ್ರೆ ಯಾವುದೋ ಒಂದು ಯೋನಿನಲ್ಲಿ ಹುಟ್ಟಿ ಬೆಳ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಅವ್ರಾಗ್ಲೇ ಸತ್ತೋಗ ಹೋಗ್ಬಿಟ್ಟು ಏನೋ ಆಗೋಗಿರ್ತಾರೆ. ಆದ್ರೆ ನಾವು ಬದುಕಿರ್ಬೇಕಾದ್ರೆ ತಂದೆ ತಾಯಿಗಳನ್ನ ಪ್ರೀತಿಯಿಂದ ಕಾಣಬೇಕು, ಅವ್ರಿಗೆ ಏನ್ ಬೇಕು ಅದನ್ನ ಕೊಡಿಸ್ಬೇಕು. ಅದು ನಿಮ್ಗೆ ಯಾವ ದೋಷನೂ ಆಗಲ್ಲ. ಬದುಕಿರ್ಬೇಕಾದ್ರೆ ನೀವೇನಾದ್ರು ಅವ್ರು ಅವಮಾನ ಮಾಡ್ತಾ ಇದ್ದೀರಾ, ಅವ್ರು ಹೇಳ್ದಂಗೆ ಕೇಳ್ತಿಲ್ಲ, ದುಶ್ಚಟರಿಗೆ ದಾಸರಾಗಿದ್ದೀರಾ, ಅವ್ರು ತುಂಬಾ ಹಿಂಸೆ ಕೊಟ್ಟು ನೀವು ಬದುಕ್ತಾ ಇದ್ದೀರಾ ಅಂದ್ರೆ ನಿಮ್ದು ಅದು ಕರ್ಮ, ಅದೇ ನಿಮಗೆ ಪಿತೃದೋಷ. ಬದುಕಿರ್ಬೇಕಾದ್ರೆ ಅನುಭವಿಸ್ಬಿಡ್ತೀರಾ. ನಿಮ್ ತಂದೆ ತಾಯಿ ಗೌರವ ಕೊಟ್ಟು ಅವ್ರನ್ನ ಪ್ರೀತಿ ಪ್ರೇಮದಿಂದ ಕಾಣಿ, ಅವ್ರಿಗೆ ಏನ್ ಬೇಕೋ ಎಲ್ಲ ಕೊಡಿಸಿ, ಅದು ನಿಮ್ನ ಕಾಪಾಡೋದು. ದಯವಿಟ್ಟು ಹೋಗಿ ಮೂಢನಂಬಿಕೆಯಲ್ಲಿ ಅವ್ರು ಯಾರ್ಯಾರೋ ಶಾಸ್ತ್ರ ಹೇಳೋರು, ಮಂತ್ರ ಮಾಡೋರು, ಅವ್ರ ಹತ್ರ ಎಲ್ಲ ಮಾತು ಕೇಳ್ಕೊಂಡು ಹೋಗಿ ಅವ್ರು ಸತ್ತೋದ್ರು, ಇನ್ನೊಂದಾದ್ರು, ನಾವು ಏನು ಬಲಿ ಕೊಡ್ಲಿಲ್ಲ, ಪಿಂಡ ಬಿಡ್ಲಿಲ್ಲ, ಅವ್ರು ಅದಕ್ಕೆ ಅವ್ರ ಮುಕ್ತಿಗೆ ಹೋಗಿಲ್ಲ, ಮೋಕ್ಷಕ್ಕೆ ಹೋಗಿಲ್ಲ, ಅವೆಲ್ಲ ಯಾವುದು ಭ್ರಮೆಲಿ ಇರಬೇಡಿ. ನೀವು ಬದುಕಿರ್ಬೇಕಾದ್ರೆ 100% ಎಲ್ಲರಿಗೂ ಚೆನ್ನಾಗಿ ಕಾಣಿ. ನೋಡಿ, ಇದು ಒಳ್ಳೆ ಹಬ್ಬ. ನಾವೆಲ್ಲರೂ ಸಹ ವರ್ಷಾಂಬೋತ್ ಕಾಲ ಯಾವ ಹಬ್ಬ ನಾವು ಮಾಡ್ಲಿಲ್ಲ ಅಂದ್ರೂ Pitrupaksha ಖಂಡಿತ ಮಾಡಿ. ನಮ್ಮ ಮಕ್ಕಳುಗಳಿಗೆ ನಮ್ಮ ಹಿರಿಯರ ಬಗ್ಗೆ ತಿಳಿಸ್ಕೊಡುವಂತ ಒಳ್ಳೆ ಹಬ್ಬ ಇದು. ನಾವು ಅದ್ರ ಬಗ್ಗೆ ನಾವೇನು ಸಪ್ರೇಟ್ ಆಗಿ ನಾವೇನು ಸಾಧನೆ ಮಾಡಿದೀವ? ಪಾಠಗಳಲ್ಲಿ ಬಂದಿದ್ದೀವಿ, ಪುಸ್ತಕದಲ್ಲಿ ಬರ್ತಾ ಇದ್ದೀವಿ. ನಮ್ಮ ಮಕ್ಕಳು ಮೊಮ್ಮಕ್ಕಳುಗಳು ಒಂದು ಎಷ್ಟು ವರ್ಷ, 100 ವರ್ಷ ಆದ್ರೂ ನಮ್ಮ ಪಾಠಗಳು ಜಗತ್ತಲ್ಲಿರ್ತದೆ, ದೇಶದಲ್ಲಿ ಇರ್ತದೆ, ಅಥವಾ ನಮ್ಮ ಹೆಸರು ಇರ್ತದೆ. ಏನಕ್ಕೆ ಯಾರು ಆ ಥರ ಮಾಡಿರಲ್ವಾ? ಈ ರೀತಿ ನಾವು ಅವ್ರ ಮಕ್ಕಳುಗಳಿಗೆ ಮುಂದಿನ ಜನ್ರೇಷನ್ಗೆ ತಿಳಿಸ್ಕೊಡ್ಬೇಕಾಗಿರುವಂತ ಒಂದು ಅಮೂಲ್ಯವಾದ ಹಬ್ಬ. ಇದರಿಂದ ಯಾವುದೇ ಮೂಢನಂಬಿಕೆ ಇಲ್ಲ, ಎಲ್ಲ 100% ಏನು ವೈಜ್ಞಾನಿಕ ಚಿಂತನೆ ಇದೆ ಇದ್ರ ಹಿಂದೆಗಡೆ ಅಷ್ಟೇ ಬಿಟ್ರೆ ಇನ್ ಯಾವ್ದ್ಯಾವ್ದು ಏನೇನೂ ಅಲ್ಲ. ಇದನ್ನೆಲ್ಲ ಮಾಹಿತಿ ಈ ವಿಡಿಯೋ ನಾನು ಸಂಪೂರ್ಣವಾಗಿ 100% ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾರ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಪ್ರಶ್ನೆ ಮಾಡಿ ತಿಳಿಸ್ಕೊಡ್ತೀನಿ. ಈ ಎಲ್ಲಾ ವಿಡಿಯೋಗಳನ್ನು ಪ್ರತಿಯೊಬ್ಬರು ನೀವು ಪಿತೃಪಕ್ಷ ಯಾರ್ಯಾರೆಲ್ಲ ಮಾಡ್ತೀರಾ ಎಲ್ಲರಿಗೂ ಕಳಿಸ್ಕೊಡಿ, ಎಲ್ಲರಿಗೂ ತಲುಪಿಸಿ. ಈ ಒಂದು ಇಂಥ ಒಳ್ಳೊಳ್ಳೆ ಜ್ಞಾನಗಳನ್ನ ಜನ ಕೇಳ್ಕೊಡ್ದಿರಾ ಮೂಢನಂಬಿಕೆಯಲ್ಲಿ ಇಟ್ಟಿ ಇಟ್ಟಿನೇ ಇವತ್ತೊಂದಿನ ನಾವು ಇಷ್ಟೊಂದು ಅಜ್ಞಾನದಲ್ಲಿ ಬದುಕಿರೋದು. ಇದು ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಅತಿ ಹೆಚ್ಚು ಜನ ಪಿತೃಪಕ್ಷನೇ ಮಾಡಲ್ವಲ್ಲ. ಅಮೇರಿಕದಲ್ಲಿ ಮಾಡ್ತಾರಾ, ಫಾರಿನರ್ಸ್ ಮಾಡ್ತಾರಾ, ಅಥವಾ ಬೇರೆ ಜನಾಂಗದವ್ರು ಮಾಡ್ತಾರಾ? ಯಾರು ಮಾಡೋದಲ್ಲ. ಯಾರು ಬೇರೆ ಧರ್ಮದವ್ರು ಮಾಡ್ತಾರ ಮಾಡೋದ, ನಾವು ಮಾತ್ರ ತಾನೇ ಮಾಡೋದು. ಅದರಲ್ಲೂ 100 ಜನ ಇದೀವಿ ಅಂತಂದ್ರೆ ಒಂದು 60-70% ಜನನೇ ಪಿತೃಪಕ್ಷ ಮಾಡೋದಲ್ವಾ? ಇನ್ 40-45% ಹಿಂದೂಗಳು ಸಹ ಮಾಡೋಲ್ವಲ್ಲ. ಹಂಗಂದ್ಬಿಟ್ಟು ಅವ್ರಿಗೆಲ್ಲ ಪಿತೃದೋಷ ಇದೆಯಾ? ನಿಮ್ಮ ಹತ್ರ ದುಡ್ಡು ಸುಲಿಗೆ ಮಾಡೋದಕ್ಕೆ ನಿಮ್ಮನ್ನ ವ್ಯಾಪಾರ ಮಾಡ್ಕೊಂಡು ನಿಮ್ಮನ್ನ ಮುಂಡ ಮೋಚೋದಕ್ಕೋಸ್ಕರ ಇವನ್ನೆಲ್ಲ ಮೂಢನಂಬಿಕೆ ಹೇಳ್ತಾರೆ. ಇದನ್ನೆಲ್ಲ ತಿಳಿಬೇಡಿ. ಕನಿಷ್ಠ ತುಂಬಾ ಸರಳವಾಗಿ ಆಡು ಭಾಷೆನಲ್ಲಿ ಎಲ್ಲರಿಗೂ ತಲುಪೋ ರೀತಿ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತ ನಿಮ್ಮೆಲ್ಲರಿಗೂ ಅನುಗ್ರಹ ಆಗಿರ್ಲಿ. ನಿಮ್ಮ ಹಿರಿಯರುಗಳು ಆಶೀರ್ವಾದ ನಿಮ್ಮ ಸದಾ ಇದ್ದೇ ಇರ್ತದೆ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.